ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಬಹುತೇಕ ಎಲ್ಲ ಪಕ್ಷಗಳು ಚುನಾವಣೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾವೆ. ಬಿಜೆಪಿ ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಆದ್ರೆ ಜೆ ಡಿ ಎಸ್ ಅದರ ಸರಿಸಮಾನವಾಗಿ ಹೋರಾಟ ಮಾಡ್ತಾ ಇದೆ. ಈಗಾಗಲೇ ಜೆ ಡಿ ಎಸ್ ಮತ್ತು ಬಿಜೆಪಿ ಅಲಯನ್ಸ್ ಆಗಿದ್ದಾವೆ, ಮೈತ್ರಿ ಮಾಡ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರು ಸಾಕಷ್ಟು ರೀತಿಯಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಪಕ್ಷ ಸಂಘಟನೆಗಾಗಿ. ಮತ್ತೆ ಬಿಜೆಪಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಈ ಸಾರಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನುವಂತ ಒಂದು ಸಿದ್ಧಾಂತದ ಮೇರೆಗೆ ಗುರಿಯನ್ನು ಇಟ್ಟುಕೊಂಡು ಇಡೀ ಎರಡೂ ಪಕ್ಷಗಳು ಒಂದಾಗಿ ಕೆಲಸ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಬಿಜೆಪಿಯಲ್ಲಿ ಕೂಡ ನೂತನ ಏನು ರಾಜ್ಯದ ಘಟಕದಲ್ಲಿ ನೂತನ ಅಧ್ಯಕ್ಷರಾಗಿದ್ದಾರೆ ಮತ್ತು ಪದಾಧಿಕಾರಿ ನೇಮಕ ಮಾಡಿದ್ದಾರೆ, ಜಿಲ್ಲಾ ಅಧ್ಯಕ್ಷರು ಕೂಡ ನೇಮಕ ಮಾಡಿದ್ದಾರೆ, ಅವರು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಜೆ ಡಿ ಎಸ್ ಅವರು ಬೇರೆ ಬೇರೆ ಜಿಲ್ಲೆ, ರಾಜ್ಯ ಆ ಘಟಕ ಅಧಿ ಪದಾಧಿಕಾರಿಗಳನ್ನ, ಉತ್ಸಾಹಿ ಯುವಕರನ್ನ ಮತ್ತೆ ಅನುಭವಿಗಳನ್ನ ನೇಮಕ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಗದಗಿನ ಯಂಗ್ ಇಂಡಿಯಾ ಪರಿವಾರದ ಸಂಸ್ಥಾಪಕ ಅಧ್ಯಕ್ಷ ವೆಂಕನಗೌಡ ಗೋವಿಂದಗೌಡರು ಕೂಡ ರಾಜ್ಯದ ವಕ್ತಾರರಾಗಿ, ಅಂದ್ರೆ ಜೆ ಡಿ ಎಸ್ ಪಕ್ಷದ ರಾಜ್ಯದ ವಕ್ತಾರರಾಗಿದ್ದಾರೆ, ಸ್ಟೇಟ್ ಸ್ಪೋಕ್ಸ್ಮನ್ ಅಂತಾರೆ. ಸೊ ಅವ್ರ ಜವಾಬ್ದಾರಿಗಳು ಅವ್ರು ನಮ್ಮ ಜೊತೆಗಿದ್ದಾರೆ. ಅವರ ಏನು ಈ ಒಂದು ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನ ಯಾವ ರೀತಿ ತೊಡಗಿಸ್ಕೊಳ್ಬೇಕು ಏನು ಅಂತ ಹೇಳಿ ಅವರನ್ನ ಮಾತಾಡ್ಸೋಣ. ಸರ್, ತಮಗನ್ನ ಸ್ವಾಗತವನ್ನು ಮಾಡ್ತೇವೆ.
ನಮಸ್ಕಾರ ಸರ್. ನಮಸ್ಕಾರ.
ಏನು ನಿಮ್ಮ ಪಾತ್ರ, ಏನು ನಿಮ್ಮ ರಾಜ್ಯದ ವಕ್ತಾರಾಗಿದ್ರೆ ಏನೇನು ಜವಾಬ್ದಾರಿ?
ಮೊದಲೇ ನನಗೆ ಅವಕಾಶ ಕೊಟ್ಟಂತ ಕುಮಾರಸ್ವಾಮಿ ಅವ್ರಿಗೆ, ಅಲ್ಕೋಡ್ ಹನುಮಂತಪ್ಪನವ್ರಿಗೆ, ಆಮೇಲೆ ಜಿ ಟಿ ದೇವೇಗೌಡರಿಗೆ ನಾನು ಅಭಿನಂದನೆಗಳನ್ನ, ನಾನು ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ಒಂದು ಇಂಥ ಗದಗನಂತ ಕ್ಷೇತ್ರದಿಂದ ನನ್ನಂತ ಒಬ್ಬ ಯುವಕನ ಹುಡ್ಕೊಂಡು ಇಂಥ ದೊಡ್ಡ ಜವಾಬ್ದಾರಿ ಕೊಟ್ರ ಅಂದ್ರೆ ನಿಜವಾಗ್ಲೂ ನಾನು ಅದು ಎಷ್ಟು ನೆನೆಸಿದ್ರು ಕಡಿಮೆ ಇವತ್ತು. ಅದ್ರ ಜೊತೆಗೆ ನನಗೇನ್ ಜವಾಬ್ದಾರಿ ಅಂದ್ರೆ ಇವತ್ತು ಪಕ್ಷದ ಏನ್ ಕಾರ್ಯಕ್ರಮ ಅದಾವು, ಇವತ್ತು ಕಟ್ಟ ಕಡೆ ಒಬ್ಬ ನಮ್ಮ ಏನ್ ಮತದಾರರ ಅದಾರ ಅವ್ರಿಗೆ ಅದು ಮುಟ್ಟಬೇಕು. ಯಾಕಂದ್ರೆ ಕುಮಾರಸ್ವಾಮಿ ಅವ್ರು ಮಾಡಿದಂತ ಕೆಲಸ ಈ ರಾಜ್ಯದೊಳಗೆ ಇಲ್ಲಿ ಮಟನು ಯಾರು ಐದೈದು ಹತ್ತತ್ತು ವರ್ಷ ಮುಖ್ಯಮಂತ್ರಿ ಆದವರು ಕೂಡ ಮಾಡಿಲ್ಲ. ಅವ್ರು ಬರೀ ಇಪ್ಪತ್ತು ತಿಂಗಳದಾಗ ಏನೊಂದು ಕ್ರಾಂತಿಕಾರಿಗಳ ಕೆಲಸ ಮಾಡಿದ್ರು. ಆಮ್ಯಾಗ ಮೊದಲೇನ್ ದೇವೇಗೌಡರು ಮಾಡಿದ್ರು, ಅವರ ಹನ್ನೊಂದು ತಿಂಗಳ ಪ್ರಧಾನ ಆಗಿ ಏನೇನು ಅವರು ಮಾಡಿದ್ರು ಅದನ್ನ ನಾವು ಕಟ್ಟ ಕಡೆ ಮತದಾರಿಗಾತು ನಮ್ಮ ಕಾರ್ಯಕರ್ತರಿಗಾತು ಅದನ್ನ ಮುಟ್ಸುವಂತ ಕೆಲಸ ಈಗ ನನಗದು ಜವಾಬ್ದಾರಿ ಕೊಟ್ಟರ. ಅದನ್ನ ನಾನು ಆಲ್ರೆಡಿ ಅದಕ್ಕೊಂದು ರೋಡ್ ಮ್ಯಾಪ್ ಹಾಕೊಂಡಿನಿ, ಅದನ್ನ ನಾನು ಈಗ ಚಾಲನೆ ಕೊಡ್ತೀನಿ.
ಈಗ ನಿಮ್ಮ ರಾಜ್ಯದ ಅಧ್ಯಕ್ಷರು, ಅಧ್ಯಕ್ಷ ಮಾಜಿ ಸಿ ಎಂ ಏನೇನು ಪ್ರವಾಸ ಮಾಡ್ತಾ ಇದ್ದಾರೆ, ಏನು ಏನು ನೀವು ಯಾರ್ಯಾರು ಜೊತೆ ಒಂದು ಟೀಮು, ಏನ್ ನಿಮ್ಮ ಮತ್ತು ಉಳಿದ ಪದಾಧಿಕಾರಿ ನೇಮಕ?
ಈಗ ಉಳಿದ ಪದಾಧಿಕಾರಿಗಳನ್ನ ಹೆಚ್ಚು ಕಡಿಮೆ ನೇಮಕ ಮಾಡಕ್ ಚಾಲು ಮಾಡ್ಯಾರ. ಯಾಕಂದ್ರೆ ಈಗ ಚುನಾವಣೆ ಬಂದಿರೋದ್ರಿಂದ, ಆಮ್ಯಾಗ ಅಲಯನ್ಸ್ ಆಗಿದ್ರಿಂದ ಯಾವುದೇ ಜಿಲ್ಲೆ ಪದಾಧಿಕಾರಿಗಳನ್ನ ಖಾಲಿ ಬಿಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇವತ್ತು ಅವರು ಎಲ್ಲ ಕಡೆನೂ ಪದಾಧಿಕಾರಿಗಳನ್ನ ನಮ್ಮ ಪಕ್ಷದ ಕೋರ್ ಕಮಿಟಿ ಅವರಾಗ್ಲಿ, ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ ಎಲ್ಲರೂ ಕೂಡಿ ಅದನ್ನ ಮಾಡಾಕತ್ತಾರೆ. ಅದ್ರ ಜೊತೆಗೆ ಏನು ಇಪ್ಪತ್ತೆಂಟು ನಮ್ಮ ಲೋಕಸಭಾ ಕ್ಷೇತ್ರ ಅದಾವ, ನಮ್ಮ ಪಕ್ಷ ಅಲ್ಲಿ ಅಭ್ಯರ್ಥಿ ಇರ್ಲಿಲ್ಲ ಅಂದ್ರೂ ಕೂಡ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ನಾವು ಎನ್ ಡಿ ಏನು ನಾವು ಬಿಜೆಪಿ ಹಾಗೂ ಜೆ ಡಿ ಎಸ್ ಐತಿ, ಅವನು ಇಪ್ಪತ್ತೆಂಟು ಗೆಲ್ಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತ ನಮ್ಮ ರಾಜ್ಯಾಧ್ಯಕ್ಷರು ಆಮೇಲೆ ಬಿಜೆಪಿ ರಾಜ್ಯಾಧ್ಯಕ್ಷರು ಕೂಡಿ ಹಿರಿಯರು, ಈಗ ಯಡಿಯೂರಪ್ಪನವ್ರು ಇರ್ಬೋದು, ನಮ್ಮ ಕಡೆ ಜಿ ಟಿ ದೇವೇಗೌಡರು ಇರ್ಬೋದು, ಇವಾಗ ನಮ್ಮ ಮಾಜಿ ಪ್ರಧಾನಿಗಳ ದೇವೇಗೌಡರು ಅವ್ರ ಆರೋಗ್ಯ ಅಷ್ಟು ಸರಿ ಇರಲಿಲ್ಲ, ಅವ್ರು ಪ್ರವಾಸ ಮಾಡ್ಲಿಲ್ಲ ಅಂದ್ರೂ ಕೂಡ ಏನ್ ಇವತ್ತು ನಮ್ಮ ಇಲೆಕ್ಟ್ರಾನಿಕ್ ಮಾಧ್ಯಮ ಅದಾವ, ಇವತ್ತು ನಾವು ಸೋಷಿಯಲ್ ಮೀಡಿಯಾ ಅಂತೀವಿ, ಅವರೆಲ್ಲ ಕಾರ್ಯಕರ್ತರ ಹುಂಬು ಹುರಿದುಂಬಿಸುವಂತ ಕೆಲಸ ಇವತ್ತು ಅವರೆಲ್ಲರೂ ಸೇರಿ ಮಾಡತ್ತಾರ. ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲಬೇಕನ್ನೋ ಪಣವನ್ನ ನಮ್ಮ ರಾಜ್ಯಾಧ್ಯಕ್ಷರು ತೊಟ್ಟಾರ.
ನಿಮ್ಗೆ ಯಾವ ಕ್ಷೇತ್ರಗಳನ್ನು ಕೊಡ್ಬೋದು, ಎಷ್ಟು ಕ್ಷೇತ್ರಗಳನ್ನು ಕೊಡ್ಬೋದು?
ನಮಗ ಕ್ಷೇತ್ರ ಅಂತ ಹಂಗೇನ್ ಮಾಡ್ಲಿಕ್ಕಿಲ್ಲ ಅಂತ ನಾ ಅನ್ಕೊಂತೀನಿ. ಅಕಸ್ಮಾತ್ ಅವ್ರು ಏನಾರ ಜವಾಬ್ದಾರಿ ಕೊಟ್ರು, ಅವ್ರು ಯಾವ್ದೇ ಜವಾಬ್ದಾರಿ ಕೊಟ್ರು ನಾವು ಅದು ನಮ್ಮ ಹಾವೇರಿನೂ ಇರ್ಬೋದು ಅಥವಾ ನಾವು ಮಂಡ್ಯ ಇರ್ಬೋದು, ಎಲ್ಲಾರು ಅವ್ರು ನಮ್ಮನ್ನ ಕರೆದು ನೀವು ಇಲ್ಲಿ ಬಂದ್ರೆ ಕೆಲಸ ಮಾಡ್ರಿ ಅಂದ್ರೆ ಅವ್ರ ರಾಜ್ಯದಾಗ ನಮ್ಗೆ ಎಲ್ಲಿ ಹೇಳಿದ್ರು ನಾವು ಕೆಲಸ ಮಾಡ್ತೀವಿ.
ಓಕೆ, ಈಗ ನೀವು ಮೇಲಿನವರು ಎಲ್ಲರೂ ಮೈತ್ರಿ ಆದ್ರು, ಕೆಳಗಿನವರು ಮೈತ್ರಿ ಆಗ್ಬೇಕಲ್ಲ, ನಿಮ್ಮನ್ನು ಒಪ್ಕೊಳ್ಬೇಕಲ್ಲ ಇವರು ಬಿಜೆಪಿ ಅವರು. ಒಂಥರ ದೂರ ಇಡುವಂತ ಪ್ರಸಂಗ. ಅವ್ರು ದೊಡ್ಡವರೆಲ್ಲ ಒಂದಾದ್ರು, ಕಾರ್ಯಕರ್ತರು ಒಂದಾಗ್ಬೇಕು, ನೀವು ಪದಾಧಿಕಾರಿ ಒಂದಾಗ್ಬೇಕು. ಈಗ ನೀವು ರಾಜ್ಯದ ವಕ್ತಾರಾಗಿದ್ರಿ, ಗದಗ ಜಿಲ್ಲೆಯ ನಿಮ್ಮನ್ನ ಅವರು ಕರಿಬೇಕು, ಮಾತಾಡ್ಬೇಕು, ಅಥವಾ ಬೇರೆ ಬೇರೆ ಕಡೆ ಇದು ಏನಾದ್ರು ನಡೀತಾ ಏನು? ಯಾಕಂದ್ರೆ ಮನಸ್ಸು ಕೂಡಿಲ್ಲ, ಪಕ್ಷ ಕೂಡಿದಾವು, ಮೈತ್ರಿ ಆಗಿದಾವು, ಮನಸ್ಸು ಮೈತ್ರಿ ಆಗ್ಬೇಕಲ್ಲ.
ಮನಸ್ಸುನು ಮೈತ್ರಿ ಆಗ್ತಾವ. ನಂದು ಈಗ ಆಗೈತಿ, ಈಗ ಅವರು ಬಿಜೆಪಿ ಜಿಲ್ಲಾಧ್ಯಕ್ಷರು ಈಗ ಚೇಂಜ್ ಆಗ್ಯಾರ. ಆ ಒಂದೆರಡು ದಿನದೊಳಗೆ ನಾವು ಕೂಡ್ತೀವಿ ಅನ್ನೋ ಒಂದು ಭಾವನೆ. ಅವರು ನಾವು ಕೂಡಿ ಕೆಲಸ ಮಾಡೋ ಪಕ್ಷ ಬೇರೆ ಇರ್ಬೋದು, ಬಟ್ ಇಲ್ಲಿ ಇಲ್ಲಿ ಹೆಂಗೈತಿ ನಮ್ಮ ಗದಗ ಜಿಲ್ಲಾ ಮಟ್ಟಿಗೆ ನಾ ಮಾತಾಡ್ಬೇಕಂದ್ರ ಇವತ್ತು ಕಾರ್ಯಕರ್ತರು ಯಾವ್ಯಾವ ಪಕ್ಷದಾಗಿದ್ರು ಕೂಡ ಎಲ್ಲರೂ ಒಂದು ಒಳ್ಳೆ ಬಾಂಧವ್ಯ ಇಟ್ಕೊಂಡವ್ರು ಅದಾರ. ನಾವು ಅಗದಿ ಸಿದ್ರೆ ಹೊಂದಾಣಿಕೆ ಅಲ್ಲ, ಹೊಂದಾಣಿಕೆಕ್ಕೆ ಗೆಳೆತನಕ್ಕೆ ಬಹಳ ಫರಕ್ ಐತಿ.
ಅಂದ್ರೆ ಹೊಂದಾಣಿಕೆ ರಾಜಕಾರಣ. ಓಕೆ,
ಹೊಂದಾಣಿಕೆ ರಾಜಕಾರಣ ಬೇರೆ, ಗೆಳೆತನ ಬೇರೆ. ಹಂಗ ಅನಿಲ್ ಮೆಣಸಿನ್ಕಾಯಿ ಅವರು ನನ್ನ ಒಳ್ಳೆ ಆತ್ಮೀಯ ಸ್ನೇಹಿತರು. ಬಟ್ ರಾಜಕೀಯ ಬಂದಾಗ ಅವ್ರದ್ದು ಅವ್ರ ಪಕ್ಷ, ನಂದು ನನ್ನ ಪಕ್ಷ. ಇವಾಗ ಮೈತ್ರಿ ಆಗೈತೆ ಅನ್ನೋ ಉದ್ದೇಶಕ್ಕೆ ಅವರು ಹೆಚ್ಚ ಕಡಿಮೆ ಈ ಕ್ಷೇತ್ರ ಬಿಜೆಪಿಗೇನ ಹೋಗ್ತೈತೆ ಅನ್ನೋ ವಿಶ್ವಾಸ ನಮ್ದು. ಅವ್ರು ಯಾರಿಗೇ ಟಿಕೆಟ್ ಕೊಟ್ಟು ನಮ್ಮ ಪಕ್ಷದವ್ರು ನಮ್ಗೆ ಇಲ್ಲೇ ಕೆಲಸ ಮಾಡಂದ್ರೆ ನಾವು ಚಾಚು ತಪ್ಪದೆ ನಮ್ಮ ಕೈಲಿ ಏನ್ ಸಾಧ್ಯ ಆಗ್ತೈತೆ ಅದಕ್ಕಿಂತ ಹೆಚ್ಚಿಗೆ ನಾವು ಶಕ್ತಿ ಹಾಕಿ ನಾವ್ ಇಲ್ಲಿ ಕೆಲಸ ಮಾಡ್ತೀವಿ. ಅದು ಏನ್ ನಮ್ಮ ರಾಜ್ಯಾಧ್ಯಕ್ಷರು ಒಂದು ನಿರ್ದೇಶನ ಐತಿ, ಇಪ್ಪತ್ತೆಂಟು ನಾವು ಗೆಲ್ಬೇಕಂತ ಹೇಳಿ. ಇಪ್ಪತ್ತೆಂಟು ಕ್ಷೇತ್ರದಾಗ ಯಾರೇ ನಿಂದಿರ್ಲಿ ಅವ್ರು ನಾವು ಜೆ ಡಿ ಎಸ್ ಅಭ್ಯರ್ಥಿನ ಅಂತ ತಿಳ್ಕೊಂತೀವಿ. ಈಗ ನಾವು ಇಲ್ಲಿ ಮನಸ್ಸು ಕೂಡಂಗಿಲ್ಲ, ಇವ್ರು ಹಂಗ ಹಂಗ ಅಂತ ಹೇಳಿ ನಾವು ವಿಚಾರ ಮಾಡ್ಲಾರ್ದನೆ ನಮಗೇನ್ ಹೇಳ್ಯಾರ, ಮೋದಿಯವರು ಹೊಳ್ಳಿ ಪ್ರಧಾನ ಮಂತ್ರಿ ಆಗ್ಬೇಕು, ನಮ್ಮ ರಾಜ್ಯದಿಂದ ಅವ್ರಿಗೆ ಇಪ್ಪತ್ತೆಂಟು ಕ್ಷೇತ್ರ ಗೆದ್ದು ನಾವು ಕೊಡ್ಬೇಕು, ಅದನ್ನ ಆ ಕೆಲಸ ನಾವು ಮಾಡ್ತೀವಿ.
ಈಗ ನೀವು ಬಿಜೆಪಿ ಪಕ್ಷದ ಪಾರ್ಟಿ ಇದೆಯಲ್ಲ, ಹೋಗಿದ್ರ, ಭೇಟಿಯಾಗಿರ, ಪದಾಧಿಕಾರಿಗಳ ಚರ್ಚೆ ಏನಾರು?
ಇಲ್ಲ, ಇನ್ನೂ ಹೋಗಿಲ್ಲ ನಾನು. ಈಗ ಈಗ ಜಸ್ಟ್ ಒಂದ್ ಎರಡು ದಿನ ಆತ ಆಗಿ, ಇನ್ನೊಂದ್ ಎರಡು ಈಗ ಅವರು ಜಿಲ್ಲಾಧ್ಯಕ್ಷರು ಈಗ ಹೊಸದಾಗ್ಯಾರ. ಅವ್ರೇನ್ ದೊಡ್ಡ ದೊಡ್ಡ ನಾಯಕರು ಅದಾರ, ಈಗ ಮಾಜಿ ಸಚಿವರು ಇರ್ಬೋದು, ಸಿ ಸಿ ಪಾಟೀಲ್ ಇರ್ಬೋದು, ಕಳಕಪ್ಪ ಬಂಡಿಯವ್ರು ಇರ್ಬೋದು, ಇಲ್ಲ ಅವರು ಇಬ್ರು ಶಾಸಕರು ಅದಾರ, ಮತ್ತ ಅವರು ಸಂಕನೂರ್ ಸರ್ ಅದಾರ.
ಸಂಕನೂರು ಅವರು ಅವರು ಚಂದ್ರ.
ಅವ್ರಿಗೂ ನಾವು ಹೋಗಿ ಎಲ್ಲ ಭೇಟಿಯಾಗಿ ನಾವು ಮಾತಾಡ್ಕೊಂಡು ಏನ ಕಾರ್ಯಕ್ರಮ ಇದ್ರು ನಮ್ಮನ್ನು ಆಹ್ವಾನಿಸ್ರಿ ಅಂತ ಹೇಳ್ತೀವಿ. ಇದ್ರಾಗ ಏನ್ ಎಗೋ ಪ್ರಶ್ನೆ ಇಲ್ಲ. ನಾವು ದುಡಿಬೇಕು, ಮೋದಿಯವ್ರನ್ನು ನಾವು ದುಡಿಬೇಕು, ನಮ್ಮ ರಾಜ್ಯಾಧ್ಯಕ್ಷದ ನಿರ್ದೇಶನ ಐತಿ ದುಡಿಬೇಕಂತ ಹೇಳಿ ನಾವು ಆ ಪ್ರಕಾರ ನಾವು ದುಡಿತೀವಿ.
ಓಕೆ, ನಿಮ್ಮ ಆಫೀಸಲ್ಲಿ ಏನು ನಿಮ್ದು ಏನು ಅದ ಆಫೀಸಿಗೆ ಹೋಗ್ತಾರೋ ಏನಾರು ಬಿಜೆಪಿ ಆಫೀಸ್ ಎರಡು ಕೂಡ್ತಾವೋ ಹೆಂಗೋ?
ಈ ನಮ್ದು ಪಕ್ಷದ ಆಫೀಸ್ ಮಾಡೀವಿ, ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ.
ಹಾ ಹಾ
ನಾವು ಅಲ್ಲಿ ಹುಬ್ಳಿ ರೋಡ್ನಾಗ ನಮ್ದು ಒಂದು ಜಿಲ್ಲಾ ಜೆ ಡಿ ಎಸ್ ಕಚೇರಿ ಆಗೈತಿ.
ಹೌದಾ? ಹಾ,
ಅದ್ರ ಜೊತೆಗೇನೆ ಈಗ ನಾವು ಏನ್ ಮತಕ್ಷೇತ್ರದ ಅಭ್ಯರ್ಥಿಗಳದಾರ ಅವ್ರಿಗೂ ಸಾಧ್ಯ ಆದವ್ರು ಯಾರ್ಯಾರು ಸಾಧ್ಯ ಆಗ್ತೈತೆ ಅವ್ರು ತಮ್ಮ ಕ್ಷೇತ್ರದೊಳಗ ಕಾರ್ಯಾಲಯ ಮಾಡಂತ ಹೇಳಿ ಹೇಳ್ಯಾರ. ಅದ್ರ ಪ್ರಕಾರ ಏನು ಮಾಡಕ್ ಸಾಧ್ಯ ಆದ್ರೆ ನಾವು ಮತ್ತು ಕಾರ್ಯಾಲಯ ಮಾಡಿದ್ವಿ, ಹುಬ್ಳಿ ರೋಡ್ ಒಳಗೆ ಐತಿ.
ಓಕೆ. ಈಗ ನಿಮ್ಮ ಪಕ್ಷಕ್ಕೆ ಎಷ್ಟು ಸೀಟ್ ಕೊಡ್ಬೋದು ಅಂದ್ರೆ ಇಪ್ಪತ್ತೆಂಟರಾಗ ಎಷ್ಟು ಸೀಟ್ ನಿಮ್ಗೆ ಸಿಗ್ಬೋದು ಅಂತ?
ನಮಗ ಅದ್ರ ಬಗ್ಗೆ ಕ್ಲಿಯರ್ ಇಲ್ಲ. ಮೊನ್ನೆ ಏನ ಪಾರ್ಟಿ ಮೀಟಿಂಗ್ ಕರೆದಿದ್ರು, ಅದ್ರೊಳಗ ನಮ್ಮ ನಾಯಕರು ಹೇಳಿದ್ದೇನಂದ್ರೆ ನಮ್ಗೆ ಒಂದರ ಕೊಡ್ಲಿ ಐದರ ಕೊಡ್ಲಿ, ಅವು ಎಷ್ಟು ಕೊಟ್ಟರು ನಾವು ಗೆದಿಬೇಕು ಅಷ್ಟ ಉದ್ದೇಶ. ಅದ್ರ ಜೊತೆಗೆ ಏನ ನಮಗ್ ಕೊಟ್ಟು ಉಳಿದಿದ್ದ ಕ್ಷೇತ್ರ, ಈಗ ನಮ್ಗೆ ಐದು ಕೊಟ್ರು, ಇನ್ನು ಇಪ್ಪತ್ತ್ ಮೂರು ಉಳಿದು, ಆ ಇಪ್ಪತ್ತ್ ಮೂರು ಕ್ಷೇತ್ರದಾಗುನು ನಾವು ಕೆಲಸ ಮಾಡಿ ಆ ಇಪ್ಪತ್ತ್ ಮೂರನ್ನು ನಾವು ಗೆಲ್ಬೇಕನ್ನುವಂತ ನಮ್ಗೆ ಅಗದಿ ಕಟ್ಟನಿಟ್ಟಿನ ನಿರ್ದೇಶನವನ್ನ ಮಾಡ ಮಾಡಿದಾರೆ ನಮ್ಮ ನಾಯಕರು.
ಓಕೆ, ಈಗ ನೀವು ರಾಜ್ಯದ ವಕ್ತಾರಾಗಿದ್ದಾರೆ, not only Gadag. ನಿಮ್ಮ ಪ್ರವಾಸ ಏನು?
ಈ ಸದ್ಯಕ್ಕಂತೂ ನಾವು ಉತ್ತರ ಕರ್ನಾಟಕಕ್ಕೆ ನಾ ಕಾನ್ಸಂಟ್ರೇಷನ್ ಮಾಡ್ತೀನಿ.
ಓಕೆ
ಯಾಕಂದ್ರೆ ಇನ್ನೂ ಪದಾಧಿಕಾರಿಗಳು ಆಗ್ತಾರ ಅದಾರ, ಅವ್ರಿಗೂ ಜವಾಬ್ದಾರಿ ಕೊಟ್ಟಿರ್ತಾರೆ. ನನಗೆ ಸಾಧ್ಯ ಆದಷ್ಟು ನಾವು ಉತ್ತರ ಕರ್ನಾಟಕಕ್ಕೆ ಕಾನ್ಸಂಟ್ರೇಷನ್ ಮಾಡ್ಬೇಕನ್ನೋ ಉದ್ದೇಶ ನಂದು. ಹಂಗ ಆ ಕಡೆ ಏನಾರ ನಮ್ಗೆ ನೀವು ಅಲ್ಲೇ ಹೋಗಿ ದುಡೀರಿ ಇಲ್ಲೇ ಹೋಗಿ ದುಡ್ರಿ ಅಂದ್ರೆ ನಾವು ಏನ್ ಮ್ಯಾ ದೊಡ್ಡವರು ಹೇಳ್ತಾರ ನಾವು ಅದನ್ನ ಚಾಚು ತಪ್ಪದೆ ಪಾಲಿಸ್ತೀವಿ.
ಓಕೆ, ನಿಮ್ಮ ಕೊನೆ ಮಾತುಗಳು.
ಕೊನೆ ಮಾತೇನಂದ್ರೆ ಈ ಪಕ್ಷಕ್ಕೆ ಬರ್ರಿ, ಜೆ ಡಿ ಎಸ್ನಾಗ ಒಂದೇ ಬೆಳ್ಯಾಕ ಸಾಧ್ಯ ಐತಿ. ನನ್ನಂತ ಒಬ್ಬ ಏನೋ ಸಣ್ಣ ಜಿಲ್ಲೆ ಗದಗ ಅಂತ ಜಿಲ್ಲೆಯವನು ಒಬ್ಬನ್ ಕರ್ಕೊಂಡು ಇಂಥ ದೊಡ್ಡ ಸ್ಥಾನಮಾನ ಕೊಟ್ಟು ಜವಾಬ್ದಾರಿ ಕೊಡ್ತಾರ ಅಂದ್ರೆ ನಮ್ಮ ಏನ ಒಂದು ಒಳಗ್ ನಮ್ ಕಲೆ ಅಂತ ಅನ್ಬೋದು ಅಥವಾ ನಮ್ಗೆ ಏನ್ ಶಕ್ತಿ ಐತಿ ಅದನ್ನ ತೋರ್ಸಾಕ ಒಂದ್ ವೇದಿಕೆ ಏನಾರ ಕೊಡ್ಬೇಕಂದ್ರೆ ಅದು ಜೆ ಡಿ ಎಸ್ನಾಗ ಮಾತ್ರ ಸಾಧ್ಯ ಐತಿ. ಒಬ್ಬರ ಒಳ್ಳೆ ನಾಯಕರ, ಇವತ್ತೊಬ್ಬರು ಮಾಜಿ ಮುಖ್ಯಮಂತ್ರಿನ ಮಾಜಿ ಪ್ರಧಾನಿನ ಅಗದಿ ಸಲೀಸವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಭೇಟಿ ಆಗ್ಬೇಕಂದ್ರ ಅದು ಜೆ ಡಿ ಎಸ್ನಾಗ ಮಾತ್ರ ಸಾಧ್ಯ ಐತಿ. ಬೇರೆ ಪಕ್ಷದಾಗ ನೀವು ಹೋಗಿ ಒಬ್ಬರು ಮುನ್ಸಿಪಾಲಿಟಿ ಮೆಂಬರ್ನ ಭೇಟಿ ಆಗಕ್ ಆಗಂಗಿಲ್ಲ. ಇಲ್ಲೊಬ್ಬರು ಮಾಜಿ ಪ್ರಧಾನಿನ ನೀವು ಹೋಗಿ ಕಟ್ಟ ಕಡೆ ಕಾರ್ಯಕರ್ತರು ಸದೇ ಇವತ್ತು ಹೋಗಿ ಅವ್ರನ್ನ ಸರಳಿತವಾಗಿ ಭೇಟಿಯಾಗಿ ಮಾತಾಡಿಸಿ ಬರುವಂತ ಇವತ್ತು ಅಗದಿ ಸರಳ ಸೌಜನ್ಯದ ನಾಯಕರ ಜೆ ಡಿ ಎಸ್ನಾಗ ಮಾತ್ರ ಅದಾರ. ಯಾವ ಯುವಕರು ಕನಸು ಕಟ್ಕೊಂಡಾರ ರಾಜಕೀಯ ಮಾಡ್ಬೇಕಂತ ಹೇಳಿ, ಯಾರೋ ನಾವು ದೇಶ ಸೇವೆ ಮಾಡ್ಬೇಕು ಜನಸೇವೆ ಮಾಡ್ಬೇಕು ಅನ್ನುವಂತ ಒಂದು ಮನೋಭಾವನೆ ಇಟ್ಟುಕೊಂಡು ರಾಜಕೀಯ ಸಂಘರ್ಷ ಮಾಡಕತ್ತಾರ. ಅವ್ರಿಗೆ ಜನತಾದಳದಂತ ಪಕ್ಷ ಮತ್ತೊಂದು ಸಿಗಂಗಿಲ್ಲ. ಅದಕ್ಕೆ ನಾ ಅವ್ರಿಗೆಲ್ಲರಿಗೂ ಕೂಡ ಈ ಪಕ್ಷಕ್ಕೆ ಬರ್ರಿ ಅಂತ ಹೇಳಿ ನಾ ಆಹ್ವಾನ ಮಾಡ್ತೀನಿ.
ಈಗಿರುವ ಪಕ್ಷದ ಪದಾಧಿಕಾರಿಗಳು ನಿಮ್ಮನ್ನು ಒಪ್ಕೊಂಡಿದ್ದಾರೆ?
ಏನ್ ನಮ್ಮ ಪಕ್ಷದವ್ರು ನಾವು ಮೊದಲಿಂದನೂ ಕೂಡೇನಾದೀವಿ.
ಹಾ,
ಯಾವ ಒಪ್ಕೊಳೋ ಅಂತ ಒಪ್ಕೊಳೋದು ಬಿಡುವಂಥದ್ದು ನಮ್ಮಲ್ಲೇನು ಆ ಅಂತ ಸೀನ್ ಯಾವೂ ಇಲ್ಲ. ನಮ್ಮಲ್ಲಿ ಆ, ಈಗ ನಮ್ಮ ಆ, ಗಜೇಂದ್ರಗಡದವರಿಗೆ ನಾವು ಜಿಲ್ಲಾಧ್ಯಕ್ಷರು ಮಾಡಿದ್ರು. ಅದು ಹಿರಿಯರು ಮಾಡಿದ ಮೇಲೆ ಎಲ್ಲರೂ ನಾವು ಒಪ್ಕೋತೀವಿ. ಇರ್ತಾವು ಸಣ್ಣ ನಾವು ನನಗಾಗ್ಬೇಕು ನಿನಗಾಗ್ಬೇಕು ಅನ್ನೋ ಆಸೆ ಇರ್ತಾವ. ಬಟ್ ಒಮ್ಮೆ ದೊಡ್ಡವರು ಅದ್ರ ಬಗ್ಗೆ ಆದೇಶ ಮಾಡ್ಯಾರ ಅಂದ್ರೆ ಅದನ್ನ ಎಲ್ಲರೂ ಚಾಚು ತಪ್ಪದೆ. ನಮ್ಮ ಜಿಲ್ಲಾ ಒಳಗೆ ಮಾತ್ರ ನಮ್ದು ಯಾವುದು ತಂಟೆ ತಕರಾರ ಯಾವುದೂ ಇಲ್ಲ.
ಓಕೆ, ಕೇಳಿದಿರಿ ರಾಜ್ಯದ ವಕ್ತಾರರು, ನಮ್ದು ಹೊಂದಾಣಿಕೆ ರಾಜಕಾರಣ ಇಲ್ಲ, ಏನಿದ್ರು ಪಕ್ಷ ನಿಷ್ಠೆ ಇದನ್ನ ಮಾಡ್ತಾ ಇದೀವಿ. ಮತ್ತೆ ಜೆ ಡಿ ಎಸ್ ಅತಿ ಸಣ್ಣ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಹೈ ಲೆವೆಲ್ ವ್ಯಕ್ತಿ ನಾಯಕ ಇರೋದ್ರು ಕೂಡ ಸಾಮಾನ್ಯವಾದಂಥ ಒಂದು ವ್ಯವಸ್ಥೆ ಇಲ್ಲಿದೆ. ಈ ಪಕ್ಷ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತೇವೆ. ನನಗೆ ಈಗ ರಾಜ್ಯ ರಾಜ್ಯ ವಕ್ತಾರಾಗಿ ನೇಮಕ ಮಾಡಿದ್ದಾರೆ. ರಾಜ್ಯವನ್ನು ಸಂಚಾರ ಮಾಡ್ತೇವೆ. ಅದರ ಜೊತೆಗೆ ಯಾರ್ಯಾರು ಆ, ಯಾವ್ಯಾವುದು ನಮಗೆ ಕೆಲಸ ಕೊಡ್ತಾರೆ, ಇಲ್ಲಿ ಇದನ್ನ ಮಾಡಬೇಕು ಅಂತ ಹೇಳ್ತಾರೆ, ಪಕ್ಷದ ಆದೇಶವನ್ನ ಚಾಚು ತಪ್ಪದೆ ನಾವು ಕೆಲಸ ಮಾಡ್ತೇವೆ. ಮತ್ತು ಬಿ ಜೆ ಪಿ ಅವ್ರ ಜೊತೆಗೆ ಒಂದು ಒಂದು ಒಳ್ಳೆ ಬಾಂಧವ್ಯ ಇದೆ. ಅವರನ್ನ ನಾವು ಭೇಟಿಯಾಗಿ ಈ ಪಕ್ಷದ ಮೈತ್ರಿ ವಿಚಾರಗಳನ್ನ ಹಂಚಿಕೊಳ್ತೇವೆ. ಒಟ್ಟಾಗಿ ಕೆಲಸ ಮಾಡಿ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಮತ್ತೆ ಪ್ರಧಾನಿಯಾಗಿ ಮ- ನೋಡಬೇಕು, ನಮ್ಮ ಪಕ್ಷವನ್ನು ಬಲಪಡಿಸಬೇಕು, ಸರ್ಕಾರ ಮತ್ತೆ ಎನ್ ಡಿ ಎ ಬರಬೇಕು ಅನ್ನುವಂಥ ವಿಚಾರ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಆ, ಗೋವಿಂದ ಗೌಡರು ಹೇಳಿದರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಮತ್ತೊಮ್ಮೆ ಅವ್ರಿಗೆ ಅಭಿನಂದಿಸಿ, ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.